ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಚಿನ್ನ ವೆಂಕಟರಮಣಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಸಲ್ಮಾ ಉನೀಸ್ ಅವಿರೋಧವಾಗಿ ಆಯ್ಕೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ನೇತ್ರಾವತಿ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆದಿದೆ. ಈ ವಿಚಾರವಾಗಿ ಚುನಾವಣೆ ಅಧಿಕಾರಿಗಳು ಎಂಎಸ್ ಕಲ್ಯಾಣಸ್ವಾಮಿ ಮಾತನಾಡಿ, ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗಿ ಚಿನ್ನ ವೆಂಕಟರಮಣಪ್ಪ ಜಯಗಳಿಸಿರುತ್ತಾರೆ. ಒಟ್ಟು ಹದಿನಾರು ಸದಸ್ಯರಿದ್ದು, ಇದರಲ್ಲಿ ಒಂಬತ್ತು ಜನ ಗೌರವಾನ್ವಿತ ಸದಸ್ಯರು ಹಾಜರಿದ್ದರು. ಇನ್ನು ಉಳಿದ ಏಳು ಜನ ಗೈರು ಹಾಜರಾಗಿದ್ದು, ಒಂಬತ್ತು ಜನ ಸದಸ್ಯರ ಸಮ್ಮುಖದಲ್ಲಿ ಚಿನ್ನ ವೆಂಕಟರಮಣಪ್ಪ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ ಎಂದು ಹೇಳಿದರು. ಗ್ರಾಮದ ಪ್ರಮುಖರು ರಘುನಾಥ ರೆಡ್ಡಿ ಅಧ್ಯಕ್ಷರ ಪರವಾಗಿ ಮಾತನಾಡಿ, ಬೈರಗಾನಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳು, ಅಭಿವೃದ್ಧಿ ಕಾಮಗಾರಿಗಳು ಪಕ್ಷ ಭೇದವಿಲ್ಲದೆ ಕೆಲಸ ಮಾಡುತ್ತೇವೆ ಎಂದು ಹೇಳಲು ಬಯಸುತ್ತೇನೆ ಎಂದು ಹೇಳಿದರು.
ಎಲ್ಲ ಪಂಚಾಯತಿ ಮೆಂಬರ್ಗಳಿಗೂ ಅಭಿನಂದನೆಗಳು ಮತ್ತು ಇಲ್ಲಿ ಸೇರಿರುವಂತಹ ಎಲ್ರಿಗೂ ಮತ್ತು ಆ, ಚುನಾವಣಾ ಸಿಬ್ಬಂದಿಗೂ, ಗ್ರಾಮ ಪಂಚಾಯತಿ ಸಿಬ್ಬಂದಿಗೂ ಹಾಗೂ ಪತ್ರಕರ್ತರಿಗೂ ಎಲ್ರಿಗೂ ಅಭಿನಂದನೆಗಳು. ನಮ್ಮ ಪಂಚಾಯತಿಯಲ್ಲಿ ಏನೇ ಸಮಸ್ಯೆಗಳಿದ್ರು ನಾವು ಪಕ್ಷಾತೀತವಾಗಿ ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಸ್ವ ಚರಂಡಿಗಳ ಸ್ವಚ್ಛತೆ ಇರಬಹುದು, ಮತ್ತು ಬೀದಿ ದೀಪಗಳಿರ್ಬೋದು, ಎಲ್ಲ ಸಮಸ್ಯೆಗಳನ್ನು ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿ ಗ್ರಾಮ ಪಂಚಾಯತಿನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುತ್ತೇವೆ ಅಂತ ಹೇಳ್ಬಿಟ್ಟು ಈ ಮೂಲಕ ತಿಳಿಸ್ತೀನಿ.
ತಮ್ಮ ಹೆಸರು ಸರ್?
ಇಶ್ಯೂ ಮಾಡ್ತೀವಿ, ನಾವು ತಗೊಂತೀವಿ. ಈಗ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಆಗಿರೋದ್ರಿಂದ ಈಗ ನಾಮಪತ್ರ ಸ್ವೀಕರಣೆ ಮಾಡೋ ಸಮಯ ಮುಗೀತು. ಅಲ್ಲಿಗೆ ನಮಗೀಗ ಈ ನಾಮಪತ್ರ ಸ್ವೀಕೃತಿ ಸಮಯ ಮುಗಿದಿರೋದ್ರಿಂದ ನಮಗೆ ಒಂದು ನಾಮಪತ್ರ ಬಂದಿದೆ, ಒಂದು ನಾಮಪತ್ರ ಬಂದಿದೆ. ಈಗ ಇದನ್ನು ನಾವು ಹನ್ನೆರಡು ಗಂಟೆ ಒಳಗೆ ಪರಿಶೀಲನೆ ಮಾಡ್ತೀವಿ. ಇದು ಬಿಟ್ಟಿದೆಯೋ ಇಲ್ವೋ, ದಾಖಲಾತಿ ಇದೆಯೋ ಇಲ್ವೋ ಅಂತ. ಆಮೇಲೆ ಹನ್ನೆರಡು ಗಂಟೆ ಆದಮೇಲೆ ಇದನ್ನು ವಾಪಸ್ ಪಡಿಬೋದು, ಅದಕ್ಕೂ ಅವಕಾಶ ಇದೆ. ಹಾಗಾಗಿ ಕೂತ್ಕೊಳ್ಳಿ.